ಕೋವಿಡ್ ಕಾಲದಲ್ಲಿ tablighi jamaat ಸಮಾವೇಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತು ಜನರ ವಿರುದ್ಧದ ಕೇಸನ್ನ ದೆಹಲಿ ಹೈಕೋರ್ಟ್ ಕೈಬಿಟ್ಟಿದೆ. ಏನಾಗಿತ್ತು, ಕೋವಿಡ್ ಟೈಮಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ, ಒಂದೇ ಕಡೆ ಜನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸೇರಬೇಡಿ, ಇದರಿಂದ ಕೋವಿಡ್ ಹರಡ್ಬಿಡುತ್ತೆ ಅಂತೇಳಿ ಅದು ಅವತ್ತಿನ ಕಾಲಘಟ್ಟದ ಆ ದಿನದ ದರ್ದು, ತುರ್ತು ಮತ್ತು ಆತಂಕ. ಎಲ್ಲ ಒಂದೇ ಕಡೆ ಸೇರಿಬಿಟ್ಟಿದ್ದಾರೆ, ಎಂಟುನೂರ ಒಂಬೈನೂರು ಜನ ಸೇರಿಬಿಟ್ಟಿದ್ದಾರೆ, ಇವರಿಂದ ಎಲ್ರಿಗೂ ಕೋವಿಡ್ ಹರಡುತ್ತೆ. ಈ ವಿಷಯ ಎಲ್ಲ ಬಂತಲ್ಲ ಅವತ್ತಿಗೆ. ಈ ಥರ ಮಾಡಬಾರ್ದು ಅಂದರೆ ಒಂದು ಸಾಂಕ್ರಾಮಿಕ ರೋಗವನ್ನು ಉದ್ದೇಶಪೂರ್ವಕವಾಗಿಯೋ ಉದ್ದೇಶ ಇಲ್ಲದೆಯೋ ಹರಡಬಾರದು. ಅದರಲ್ಲೂ ಕೋವಿಡ್ ಇದು ಮಾರಣಾಂತಿಕ ಇದೆ, ಒಂದೇ ಕಡೆ ಇಷ್ಟೊಂದು ಜನ ಸೇರಿದಾಗ ಅದು ಹರಡಿಬಿಡುತ್ತೆ. ಹಾಗಾಗಿ ಇವರೆಲ್ಲರೂ ಕೂಡ ಕ್ವಾರಂಟೈನಲ್ಲಿ ಇರಬೇಕಾಗತ್ತೆ. ಇಲ್ಲಿ ನೋಡಿದ್ರೆ ಸಾವಿರಾರು ಜನ ಸೇರಿಬಿಟ್ಟಿದ್ದಾರೆ, ದೇಶದವರು ಇದ್ದಾರೆ, ವಿದೇಶದವರು ಇದ್ದಾರೆ ಅಂತೆಲ್ಲ ಚರ್ಚೆ ಆಗಿತ್ತು. ಇದೇ ರೀತಿಯಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿ ಎಪ್ಪತ್ತು ಜನಗಳನ್ನು ಪಿಕ್ ಮಾಡಿ ಅವರ ವಿರುದ್ಧ ಕೇಸಾಗಿತ್ತು. ಆದರೆ ಇದೀಗ ಈ ಪೂರ್ತಿ ಕೇಸನ್ನು ದೆಹಲಿ ಹೈಕೋರ್ಟ್ ಕೈಬಿಟ್ಬಿಟ್ಟಿದೆ. ಸಾಕ್ಷಿನೇ ಇಲ್ಲದಂಥ ಕಾರಣ ದೆಹಲಿ ಕೋರ್ಟ್ ಇದನ್ನು ಕೈಬಿಟ್ಟಿದೆ. ಕೋವಿಡ್ ನಿಯಮವನ್ನು ಉಲ್ಲಂಘನೆ ಮಾಡಿಕೊಂಡು ತಬ್ಲೀಗ್ ಇ ಜಮಾತ್ ಧಾರ್ಮಿಕ ಸಭೆ ನಡೆಸಿದ್ರು. ಕೋವಿಡ್ ಮಧ್ಯೆ ಕೋವಿಡ್ ಇದೆ ಅಂತ ಗೊತ್ತಿದ್ದೂ ಕೂಡ ಇಷ್ಟೊಂದು ಜನನ ಒಗ್ಗಟ್ಟಾಗಿ ಸೇರಿಸಿ ಇವರು ಕೋವಿಡ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಕೇಸಾಯಿತು. ಎಪ್ಪತ್ತು ಜನರ ವಿರುದ್ಧವಾಗಿ ಪ್ರಕರಣವನ್ನು ಪೊಲೀಸರು ದಾಖಲು ಮಾಡಿದ್ರು. ಎಫ್ I R ರದ್ದಾಗಬೇಕು ಅಂತೇಳಿ ತಬ್ಲೀಗ್ ಅರ್ಜಿ ಹಾಕೊಂಡಿತ್ತು. ಪ್ರಕರಣ ಏನು, ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಂತ್ಯಭಾಗದಲ್ಲೇ ಈ ದೇಶದಲ್ಲಿ ಕೋವಿಡ್ ಶುರುವಾಗ್ಬಿಟ್ಟಿತ್ತು. ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ವೇಳೆಗೆ ಪೀಕ್, ಇನ್ನೇನು ಲಾಕ್ಡೌನ್ ಮಾಡಬೇಕು ಎನ್ನುವಂಥ ಒಂದು ಸಮಯ ಅದು. ಆ ಒಂದು ಪೀಕ್ ಟೈಮಲ್ಲಿ ದೆಹಲಿಯಲ್ಲಿ ಏನಾಗುತ್ತೆ, tablighi jamaat ಸಮಾವೇಶವನ್ನು ಮಾಡ್ತಾರೆ. ದೇಶ ವಿದೇಶಗಳ ಮುಸ್ಲಿಂ ಧಾರ್ಮಿಕ ಮುಖಂಡರು ಅವಾಗ ಭಾಗಿಯಾಗಿದ್ರು. ಕೋವಿಡ್ ಸೋಂಕು ಉಲ್ಬಣ ಆಗಿಬಿಡುತ್ತೆ, ನೀವು ನೋಡಿದ್ರೆ ನೂರಾರು ಜನ ಒಂದೇ ಕಡೆ ಸೇರ್ಕೊಂಡಿದ್ದೀರಲ್ರಪ್ಪ, ಒಂದೇ ಹಾಲಲ್ಲಿದ್ದೀರಾ ನೀವು, ಅಕಸ್ಮಾತ್ ಕೋವಿಡ್ ಸ್ಫೋಟ ಆಗಿಬಿಟ್ರೆ ದೇಶದ ಕತೆ ಏನು, ದೆಹಲಿ ಕತೆ ಏನು ಅಂತ ಅವತ್ತಿನ ಆತಂಕ. ಐದು ವರ್ಷ ಆದಮೇಲೆ, ಏಳು ವರ್ಷ ಆದಮೇಲೆ ಒಂದು ವಿಷಯವನ್ನು ವಿಶ್ಲೇಷಣೆ ಮಾಡುವುದು ಬೇರೆ. ಆ ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತಿತ್ತಲ್ಲ, ಅವತ್ತಿನ ದಿಸೆಯಲ್ಲಿ, ಅವತ್ತಿನ ದಿಕ್ಕಿನಲ್ಲಿ, ಅವತ್ತಿನ ದಿನದಲ್ಲಿ ಈ ಪ್ರಕರಣ ನೋಡೋದು ಬೇರೆ. ಏನೋ ಮಾಡಿಬಿಡ್ತಾರೇನೋ, ಏನೋ ಆಗಿಬಿಡುತ್ತೇನೋ ಅಂತ ದೇಶಾದ್ಯಂತ ಇದ್ದಂಥ ಆತಂಕ ಇದು, ಒಂದೇ ಒಂದು ಕಡೆ ಇದ್ದಂಥ ಆತಂಕ ಅಲ್ಲ. ಕೋವಿಡ್ ಸೋಂಕನ್ನು ಇವರಿಂದ ಉಲ್ಬಣಗೊಳಿಸಲಾಗಿದೆ ಎಂದು ಆರೋಪ ಕೇಳಿ ಬಂತು. ಇರಾನ್ ಅವರಿದ್ದರು, ಉಜ್ಬೆಕಿಸ್ತಾನ್ ಅವರಿದ್ದರು, ತಜಕಿಸ್ತಾನ್ ಅವರಿದ್ದರು, ಕಜಕಿಸ್ತಾನ್ ಅವರಿದ್ದರು, ಸೌದಿ ಅರೇಬಿಯಾದಿಂದ ಮುಸ್ಲಿಂ ಮುಖಂಡರು ಬಂದಿದ್ರು. ಅಂದರೆ ದೇಶ ವಿದೇಶಗಳಿಂದ ಇಲ್ಲಿಗೆ ಬಂದಿದ್ದಾರೆ, ಯಾರು ಎಲ್ಲಿಂದ ಬೇಕಾದರೂ ಕೋವಿಡ್ ಸೋಂಕನ್ನು ತಂದಿರಬಹುದು. ಕ್ವಾರಂಟೈನ್ ಆಗಿದ್ದಾರೋ ಆಗಿಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ಅಲ್ಲಿ ಯಾರಿಗಾದ್ರೂ ಐದು ಜನಕ್ಕೆ ಈ ಒಂದು ಕೋವಿಡ್ ಇದ್ದು ಬಿಟ್ರೆ ಏಳ್ನೂರು ಎಂಟುನೂರು ಜನಕ್ಕೆ ಇದು ಹಬ್ಬಿರಬಹುದು. ಅವರಿಂದ ಇನ್ನೊಂದು ಐದೈದು ಜನಕ್ಕೆ ಹಬ್ಬಿದ್ರೆ ಅವ್ರ ಗತಿ ಏನು? ಈ ಚರ್ಚೆಗಳೆಲ್ಲ ಆಗಿತ್ತು. ಎಲ್ಲರೂ ಬಂದಿದ್ರು. ಆಗ ಕೋವಿಡ್ ಸಂಬಂಧವಾಗಿ ದೇಶದಲ್ಲಿ ನಿಷೇಧಾಜ್ಞೆ ಜಾರಿ ಇತ್ತು. ಆದರೂ ದೇಶ ವಿದೇಶದ ಗಣ್ಯರು ಒಟ್ಟಿಗೆ ಆಶ್ರಯ ಪಡ್ಕೊಂಡಿದ್ದಂಥ ಆರೋಪ ಇತ್ತು. ಆಶ್ರಯ ಕೊಟ್ಟಂಥ ಆರೋಪ, ಅವ್ರ ಮೇಲೆ ಕೇಸ್ ಆಗಲಿಲ್ಲ ಇದು. ಯಾರೆಲ್ಲ ಕರೆದಿದ್ರೋ, ಯಾರು ಆಶ್ರಯ ಕೊಟ್ಟಿದ್ರೋ ಅಂತಹ ಎಪ್ಪತ್ತು ಜನರ ವಿರುದ್ಧವಾಗಿ ಕೇಸಾಯಿತು.
ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಮೂರನೇ ತಾರೀಕು ಸಭೆಯಲ್ಲಿ ಭಾಗಿಯಾದವರಿಗೆ ಕೋವಿಡ್ ಟೆಸ್ಟ್ ಆಗಿತ್ತು. ಪರೀಕ್ಷೆ ವೇಳೆ ಯಾರಿಗೂ ಕೋವಿಡ್ ಸೋಂಕು ಬಂದಿರಲಿಲ್ಲ. ವೈದ್ಯಕೀಯ ನಿಗಾದಲ್ಲಿ ಐಸೋಲೇಟ್ ಮಾಡಲಾಗಿತ್ತು ಅವರನ್ನ. ಎಫ್ಐಆರ್ ರದ್ದತಿಗೆ ದೆಹಲಿ ಪೊಲೀಸರು ವಿರೋಧ ವ್ಯಕ್ತಪಡಿಸಿದ್ರು. ಆರೋಪ ಸಂಬಂಧ ಯಾವುದೇ ಸಾಕ್ಷ್ಯ ಒದಗಿಸುವಲ್ಲಿ ವಿಫಲರಾಗಿದ್ದರು. ಕೋವಿಡ್ ಹರಡಿದೆ, ಇವರಿಂದ ಕೋವಿಡ್ ಬಂದಿದೆ ಅಂತ ಹೇಳಿ. ಹಾಗಾಗಿ ಇವತ್ತು ಕೇಸ್ ಏನಾಗಿದೆ, ಬಿದ್ದೋಯ್ತು.